ಹೆಂಗಿದೆ ರೀ ಪ್ಲೇಸು?
ಸೂಪರ್ ಆಗಿದೆ. ಆದ್ರೆ ಕ್ಯಾಮ್ರಾದು ಹಬ್ ತಗೊಂಬಂದಿಲ್ಲ ವಿಜಿ.
ಯಾಕಪ್ಪ ತಂದಿಲ್ಲ?
ಕಳೆದೋಯ್ತೋ ಬಿದ್ದೋಯ್ತೋ ಇಲ್ಲ ಅಲ್ಲೇ ಮರ್ತು ಬಂದ್ವೋ ಗೊತ್ತಿಲ್ಲ. ತಿರ್ಗಾ ಬೆಳಗ್ಗೆ ಬಂದ
ಏನೂ ಆಗಿಲ್ಲ, ಅಲ್ಲೇ ಐತೆ. ಇಡಿಯಟ್ ಫುಲ್ ಮರ್ತ್ಕೊಂಡಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೆಟು, ಇದು ಎಷ್ಟನೇ ಟೈಮಪ್ಪ ಧನುಷ್ಕೋಡಿಗೆ ಬರ್ತಿರೋದು ನೀನು?
ನಾಲ್ಕನೇ ಟೈಮು, ಜ್ಞಾನ ಇದ್ದಾಗ ಮೂರನೇ ಟೈಮು.
ಜ್ಞಾನ ಇದ್ದಾಗ ಮೂರು ಟೈಮ್. ಯಾವ ಚೆನ್ನಾಗಿತ್ತು
ಇದೆ.
ಅಕ್ಕನದು? ಯಾಕೆ?
ಫ್ರೆಂಡ್ಸು, ನಾನಿನ್ನು ಎಲ್ಲ ಟೈಮ್ ಫ್ಯಾಮಿಲಿ ಜೊತೆ ಬಂದಿದ್ದೆ, ಅದೇ friends bike ride
friends, bike ride ಎಲ್ಲ ಮಸ್ತು.
ಕ್ಲೋಸ್ ಫ್ರೆಂಡ್ ಬೇರೆ ಬಂದಿಲ್ಲ. ಕ್ಲೋಸ್ ಫ್ರೆಂಡು
ಹಾಂ, ಕ್ಲೋಸ್ ಫ್ರೆಂಡ್ ಬೇರೆ ಮಿಸ್ಸಿಂಗು.
ನನ್ನ ಕ್ಲೋಸ್ ಫ್ರೆಂಡ್ ಅಂತ
ಗೌರ್ಮೆಂಟ್ ಆಫ್ ಇಂಡಿಯಾ ಗಾಡಿ ಬೇರೆ ಬಂತು.
ಹಾಂ, ಯಾರೋ ಪೊಲಿಟಿಷಿಯನ್ ಪೊಲಿಟಿಷಿಯನ್ ಯಾರಾದರೂ ಬಂದಂಗಿದ್ದಾರೆ.
ಆನ್ ಡ್ಯೂಟಿ ಆನ್ ಡ್ಯೂಟಿಲಿ ಬಂದಿದ್ದಾರೆ.
ನಮ್ಮ ಬಾಸ್ ಬಂದಿದ್ರೆ ಚೆನ್ನಾಗಿರ್ತದೆ, ಆದರೆ ಅವ್ರು ಇಲ್ಲಿ ಇಲ್ಲೆಲ್ಲ ಬರಲ್ಲ. ನೋಡಿ, ಅಲ್ಲಿ ದೂರ ಕಾಣಿಸ್ತೈತಲ್ಲ, ಅದೇ ಶ್ರೀಲಂಕಾ. ಝೂಮ್ ಮಾಡಿ ನೋಡ್ಕೊಳ್ಳಿ,
ಅವ್ನು ಹೇಳ್ದಂಗೆಲ್ಲ ಝೂಮ್ ಎಲ್ಲ
ಮ್ಯಾಪಲ್ಲಿ ನೋಡ್ಕೊಳ್ಳಿ, ಈಸಿ ಆಗಿರುತ್ತೆ.
ಈಸಿಯಾಗಿ
ಮಾಡ್ಬಿಡಿ, ಕಾಣಿಸಲ್ಲ.
ಹಾ, ಯಾವ ಶ್ರೀಲಂಕಾ ಅಂತ ಇಲ್ಲಿಂದ ನಮ್ಗೆ ಕಾಣಿಸ್ತಾ ಇಲ್ಲ ಸರಿಯಾಗಿ.
ಅಲ್ಲಿ ಝೂಮ್ ಮಾಡಿ ನೋಡಿ, ಪುಷ್ಪ ಕೈ ಹಿಂದೆ ಹೊಡಿತವನೆ. ಹ್ಞೂ, ಸೀನಾ ಕಾಣಿಸ್ತವನ ಅಲ್ಲಿ ಪುಷ್ಪ? ಹಾ, ಅಲ್ಲಿ ಅಲ್ಲಿ ಹಾ, ಹೋಯ್ತಾವನೆ.
ಹಾ ಹಾ ಎಡಗೈ ಹೊಡ್ಬಿಟ್ಟು ಹೋದ ಈಗ ಹೆಲಿಕಾಪ್ಟರ್ ಹೋಗ್ತಾ ಇದೆ ನೋಡಿ ಅಲ್ಲಿ.
ಹದಿನೆಂಟು ಕಿಲೋಮೀಟರ್ ಐತೆ ಅಷ್ಟೇ ಇಲ್ಲಿಂದ, ಹದಿನೆಂಟು ಕಿಲೋಮೀಟರ್ ಶ್ರೀಲಂಕಾ.
ಇವನಲ್ಲ ಅದು ವಾಯ್ಸ್ ಅಲ್ಲಿ ಅಲ್ಲಿ ಅಲ್ಲಿ.
ಆರಾಮಾಗಿ ಹೋಗಿ ಬಂದ್ಬಿಡ್ಬೋದು. ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಸಾಕು. ಸೇಟು
ಕ್ಯಾಮ್ರಾ ಆಯ್ತು ಶನಿವಾರ.
ಇವನ್ನ ಮಿಸ್ ಮಾಡ್ಬೇಡ್ರಿ, ಲೋಕೇಶ್. ಅವನು ಇವತ್ತು ಕ್ಯಾಮ್ರಾಮನ್ ಆಗಿದ್ದಾನೆ.
ತಲಪತಿ ವಿಜಯ್
ವಿಜಿ ಹಬ್ಬಿಲ್ದೆ ಕ್ಯಾಮ್ರಾಮನ್ ಆಗಿಲ್ಲ, ನಾಳೆ ತಿರ್ಗಾ ಬರ್ತಾನಂತೆ.
ನಾಳೆ ಬೆಳಗ್ಗೆ ಬಂದು ಫುಲ್ಲು ಮಸ್ತಾಗಿ ವ್ಲಾಗ್ ಮಾಡ್ತಾನೆ, ಮಿಸ್ ಮಾಡಬೇಡಿ. ಅದು ಫುಲ್ಲು ರೈಡಿಂಗ್ ಎಲ್ಲ ಹಂಗೆ ಕವರ್ ಮಾಡ್ತಾನೆ. ರೋಡ್ ಎಲ್ಲ ಸಖತ್ತಾಗಿದೆ. ಸರಿ, ಓಕೆ.
ಇವಾಗ ರಶ್ ಇದೆ ಅಷ್ಟೇ, ರಶ್ ಇದೆ ರೋಡು, ಸೊ ಕವರ್ ಆಗಲ್ಲ ನೀಟಾಗಿ.
ಹಾಂ,
ಸೊ ಅದಕ್ಕೆ ಬೆಳಗ್ಗೆ ಸ್ಟಾರ್ಟಿಂಗೇ ಬರ್ತೀವಿ, ಎಂಟೂವರೆ ಎಂಟೂವರೆ ಒಂಬತ್ತು ಗಂಟೆ ಒಂಬತ್ತು ಗಂಟೆಗೆ ಓಪನಿಂಗ್ ಟೈಮಲ್ಲಿ ಬರ್ತೀವಿ.
ಇವಾಗ ಇನ್ನೇನು ಐದು ಐದು ಗಂಟೆ ಕ್ಲೋಸಿಂಗ್ ಟೈಮ್ ಅಂತೆ. ಸರಿ, ಆಯ್ತು.
ಯಾರನ್ನ ಕರ್ಕೊಂಡು ಹೋಗ್ತಾ ಇದಾರೆ ಅಲ್ಲಿ, ಯಾರದು ಏನು
ಏನೋ ಪೊಲೀಸ್ ಅವ್ರು ಯಾರನ್ನೋ ಕರ್ಕೊಂಬಂದ್ರು, ಏನಂತ ಗೊತ್ತಿಲ್ಲ. ನಾವು ನಿಮ್ಮ ಥರ ಕ್ಯೂರಿಯಸ್ ಆಗಿ ನೋಡ್ತಾ ಇದೀವಿ.
ಗಾಳಿಗ ಗಾಳಿ
ಬೇರೆ ಅಲ್ಲಾಡ್ತಲ್ಲ, ಇದು ಮಾತ್ರ ಅಲ್ಲಾಡ್ತಲ್ಲ, ಏನೋ
ಓ, ಇದೇನೋ ಪಡ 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 ಅಂತ ಅಲ್ಲಾಡ್ತೈತೆ, ತಲೆ ಮೇಲೆ ಬೀಳೋ ಥರ ಐತೆ.
ಈಗಿದೆ ಅನ್ಸುತ್ತೆ.
ಆ ಕಡೆ ಹೋಗ್ಬಿಡೋದು ಒಳ್ಳೇದು. ಏನಂತೀಯ ಸೀನಾ? ಹೋಗ್ಬಿಡೋಣ ಆ ಕಡೆ ಬನ್ನಿ. ಶ್ರೀನಿವಾಸ್ ಅವರೇ,
ಶ್ರೀನಿವಾಸ್ ಬನ್ನಿ.
let's go guys. Arjun Reddy Vijay Deverakonda ಥರ ಹತ್ತವನೆ ನಮ್ಮ ಹುಡುಗ. ಏನಪ್ಪ ಏನದು ಮೇಲೆ ಹಿಂದೆ ಇರೋದು?
ಆ ನಮ್ಮ ಇಂಡಿಯಾ ಸಿಂಬಲ್. ಇಂಡಿಯಾ ಅಂದ್ರೆ ಲಯನ್, ಲಯನ್ ಅಂದ್ರೆ ಇಂಡಿಯಾ.
ಹಾಂ, ಪಕ್ ಪಕ್ಕದಲ್ಲಿ ಅಲ್ಲ ಕಣೋ, ಮೇಲೆ ಲಯನ್ ಹತ್ರ ಏನಿತ್ತು? ಯಾಕೆ ಹೋಯ್ತಿದ್ಯಾ?
ಏನಿದೆ ಅದೇ ನಾಲ್ಕು ಕಡೆನೂ ಸಿಂಹನೇ.
ಹಾಂ
ಐದು ಕಡೆ ಇರೋ ಸಿನಿಮಾ ಒಟ್ಟು ಮೇಲೆ ಇರುತ್ತೆ.
ಹಾಂ, ಇಲ್ಲಿ ನಮ್ಮ ಶ್ರೀನಿವಾಸ್ ಅವ್ರು ಕರೆಕ್ಟಾಗಿ ಹೇಳ್ತವ್ರೆ.
ಆಯ್ತು ಗೈಸ್, ನೋಡೋಣ.
ನೋಡೋಣ, ಗೂಗಲ್ ಮಾಡಿ ನೋಡೋಣ. ಇವನ ಹೆಸರೇ ಗೂಗಲ್ ವಿಜಿ ಫಸ್ಟು, ಅವನ ಹೆಸರು ಗೂಗಲ್ ವಿಜಿ.
ಆ ನನ್ನ ಹೆಸರೇ ಹಾಕೊಳ್ಳಿ.
ಇನ್ನೊಂದು ಮಾಡೋ, ಅವ್ನು ಏನು ಓದಿದಾನೆ ಅಂತ ಸೀನಾ ಬಾರ ಇಲ್ಲಿ, ಇವನು ಏನು ಓದಿದಾನೆ ಅಂತ ಸ್ವಲ್ಪ ನೀನು ಹೇಳ್ಬೋದಲ್ಲ.
ಎಸ್ ಎಲ್ ಸಿ ಮಾಡಿದ್ಮೇಲೆ ಪಿ ಯು ಸಿ ಮಾಡ್ದ, ಪಿ ಯು ಸಿ ಮಾಡಿದ್ಮೇಲೆ ತಿರ್ಗಾ ಡಿಪ್ಲೊಮಾ ಮಾಡ್ದ, ಡಿಪ್ಲೊಮಾ ಮಾಡಿದ್ಮೇಲೆ ತಿರ್ಗಾ ಇಂಜಿನಿಯರಿಂಗ್ ಮಾಡ್ದ,
ಇಂಜಿನಿಯರಿಂಗ್ ಆದ್ಮೇಲೆ ತಿರ್ಗಾ ಎಮ್ ಟೆಕ್ ಮಾಡ್ದ, ಎಮ್ ಟೆಕ್ ಮಾಡ್ಬಿಟ್ಟು ಪಿ ಎಚ್ ಡಿ ಮಾಡ್ದ.
ಪಿ
ಏನಕ್ಕೆ ಇದ್ರ
ಲೋ
ಎಚ್ ಡಿ.
ಬಗ್ಗೆ
ಹಂಗಾದ್ರೆ ನಾನು ವರ್ಷ ಮೂವತ್ತು ವರ್ಷ ಹಾಕೊಳ್ಳೋ ಹಂಗಾದ್ರೆ ಈ ತರ ಹೇಳಿದ್ರೆ.
ಗಾಯ್ಸ್, ಇವನ್ಗೋಸ್ಕರ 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 ಕಾಲೇಜವರು
ನೋಡಕ್ ಚಿಕ್ಕವನ್ ಥರ ಕಾಣಿಸ್ತಾನೆ, ಮೂವತ್ತೈದು.
ಹಾ
ಅವರೇ ವ್ಯಾಲಂಟಿಯರ್ ಆಗಿ ಐದು ಆರು ತಿಂಗಳಿಗೆ ಎಕ್ಸ್ಟೆನ್ಷನ್ ಮಾಡಿ ಇವನ್ಗೆ ಆರು ತಿಂಗಳಿಗೆ ಕೋರ್ಸ್ ಎಲ್ಲ ಮುಗಿಸ್
ಹಾಂ, ಒಳ್ಳೆ
ಇಷ್ಟೆಲ್ಲ ಡಿಗ್ರಿ ಮಾಡಿದ್ದಕ್ಕೆ ಕಾರಣ ಏನು?
ಸುಮ್ಮನೆ ಟೈಮ್ ಪಾಸ್ಗೆ.
ಇಷ್ಟೆಲ್ಲ ಡಿಗ್ರಿ ಮಾಡಿ ಫೈನಲ್ ಆಗಿ ಅವನು ಎರಡು ಕಂಪ್ನಿ ಚೇಂಜ್ ಮಾಡಿದ್ದಾನೆ. ಯಾಕೆ ಅಂದ್ರೆ ಸ್ಯಾಟರ್ಡೆ ರಜಾ ಇಲ್ಲ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ.
A little longer than a few minutes later.
One ಇದೇನೋ ಗೋಸ್ಟ್ ವಿಲೇಜ್ ಅಂತೆ. ಹುಡುಗರೆಲ್ಲ ಸ್ಕೆಚ್ ಹಾಕಿದೀವಿ ಹೋಗಕ್ಕೆ. ಗೋಸ್ಟ್ ವಿಲೇಜ್ ಥರ ಐತೆ. ಒಳಗಡೆ ದೆವ್ವ ಇಲ್ಲ ಅಂದರೆ ಓಕೆ. ಸೀನಿಂಗೆ ದೆವ್ವ ಅಂದರೆ ಹೆವಿ ಧೈರ್ಯ. ಕಾಂಚನ ಫಿಲಮ್ ಹತ್ತು ಸಲ ನೋಡವನೆ ಒಬ್ಬನೇ ನೈಟಲ್ಲಿ.
ಇಲ್ಲಿ ಬರ್ತಾರವ್ರಲ್ಲ ಮನುಷ್ಯರಲ್ಲೂ ಅಲ್ವೇ ಅಲ್ಲ, ಅವರೇ ದೇವ್ಗಳು.
ಅಲ್ಲ ಅಲ್ಲ, ಬರೀ ದೇವ್ಗಳು.
ಏನೇನಾ ವಿಜಯ್, ಈ ಪ್ಲೇಸ್ ಬಗ್ಗೆ ಸ್ವಲ್ಪ ಹಿಸ್ಟ್ರಿ ಹೇಳ್ಬೋದಲ್ಲ?
December twenty two nineteen sixty ಫೋರಲ್ಲಿ ಸೈಕ್ಲೋನ್ ಬಂದು ಈ ಊರು ಕೊಚ್ಕೊಂಡೋಗಿದೆ.
ಹಾಂ, ಓಕೆ.
ಒಂದು ಆ ಸೈಕ್ಲೋನ್ ಮುಗಿದ್ಮೇಲೆ ಸಾವಿರದ ಎಂಟುನೂರು ಜನ ಇಲ್ಲಿದ್ದಿದ್ದು ಜನ, ಊರಿನ ಜನಸಂಖ್ಯೆ ಏನಿದೆ ವಾಶ್ ಔಟ್ ಆಗಿತ್ತು ಅಂತ ಹೇಳಿದ್ದಾರೆ.
ಹಾಂ,
ಅದಾದ್ಮೇಲೆ ಇದಕ್ಕೆ ರೂಲಿಂಗ್ ಗೌರ್ಮೆಂಟ್ ಅಲ್ಲಿ ಆಗುತ್ತೆ ನಾನೇ
ಇದು ಆವಾಗ ರೂಲಿಂಗ್ ಗೌರ್ಮೆಂಟ್ ಯಾವುದು? ಪಿ ಎಚ್ ಡಿ ಎಂತಕ್ಕೆ ಮಾಡಿದ್ರಿ ಮತ್ತೆ?
I A S I P S ಹಾಗೆ.
Sixty nine sixty four ಸೇಟು ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಯಾರೋ ರೂಲಿಂಗ್ ಗೌರ್ಮೆಂಟು?
ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಜವಾಹರ್ಲಾಲ್ ನೆಹರು.
ನಮ್ಮ ಜವಾಹರ್ಲಾಲ್ ನೆಹರು ಬಾಸು
ಹಾಂ, ಅವನೇನು ಮಾಡಿಲ್ಲ, ಏನು ಮಾಡವನೆ ನೋಡಿ. ಸೇಟು ಅವ್ರ ಶಿಷ್ಯ ಅಂತೆ ಜವಾಹರ್ಲಾಲ್ ನೆಹರು. ಗೈಸ್, ಅವಾಗಲೇ ಒಂದು ಹೇಳೋದು ಮರ್ತೋದೆ, ಗೋಸ್ಟ್ ವಿಲೇಜ್ ಅಂದ್ರೆ ಗ್ಯಾಪ್ನ ಬರೋದೇ ವಿಜಿ.
ಹೋಗಲ್ರ ಬರ
ಯಾಕಂದ್ರೆ ಬಾಜಿ ವ್ಯಾಲರೆಂಟ್ ಬಿಗ್ ಪ್ಲೇಯರ್ ಇವನು. ಅದರಲ್ಲಿ ಇವನ ಹೆಸರು ghost nineteen ninety eight. Sorry, ಇವನ್ದಲ್ಲ,
East
ನಂದು
ಇವನು
Ghost nineteen ninety eight Srinivas ಅನ್ನೋರು.
Ghost in nineteen ninety eight Seena ಅನ್ನೋರು. ಇವ್ರ ಗೇಮ್ ಪ್ಲೇ ಎಲ್ಲ ನೋಡ್ಬೇಕಂದ್ರೆ ಅವರು ಪುಣ್ಯ ಮಾಡಿರ್ಬೇಕು ಹೋದ ಜನ್ಮದಲ್ಲಿ, ಅಂತ ಗೇಮ್ ಪ್ಲೇ ಅದು.
ಹಾ,
ಒಂದು ಗೇಮ್ ಅರ್ಧ ಗಂಟೆ ಇರ್ತದೆ, ಅರ್ಧ ಗಂಟೆನೂ ನಗ್ತಾ ಇರ್ತೀವಿ. ಮಸ್ತಾಗಿ ಮಾಡ್ತಾನೆ,
ಆ ನಾನು ಹೊಡೆದಿರೋ ಸ್ಕಿಲ್ ಅವ್ನು ಹೊಡೆದಿಲ್ಲ ಇನ್ನ.
ಜೀವನದಲ್ಲೂ ಹೊಡಿಯೋಕ್ಕಾಗಲ್ಲ,
ಇವನ್ ನೋಡಿ ಹೊಡಿಯಕ್ಕಾಗಲ್ಲ, ಇವನ್ ಹೊಡೆದಿರೋ ಸ್ಕಿಲ್ಲು ಜೀವನದಲ್ಲಿ ಹೊಡಿಯಕ್ಕಾಗಲ್ಲ.
ಹೊಡಿಯೋಕ್ಕಾಗಲ್ಲ.
ಇವನ್ ಇವನ್ ತರ ಹೊಡಿಯಕ್ಕೆ ಆಗಲ್ಲ, ಚಾನ್ಸೇ ಇಲ್ಲ ಇವನ್ ತರ ಹೊಡಿಯೋದಕ್ಕೆ.
ಚಾನ್ಸೇ ಇಲ್ಲ,
ಎಂತ ಟೆನ್ಸುನು ಇವನ್ ಲೆವೆಲಿಗೆ ಬರಕ್ ಹೋಗಲ್ಲ.
ಚಾನ್ಸೇ ಇಲ್ಲ.
Welcome back to the channel. ಆವಾಗಲೇ ಹೇಳ್ತಿದ್ದಂಗೆ ಇದು ಗೋಸ್ಟ್ ವಿಲೇಜ್ ಅಂತ ಕರೀತಾರೆ. ಸೊ ನೀವೇನು ಇದು ನೋಡ್ತಾ ಇದ್ದೀರಲ್ಲ ಮುಂದೆ, ಅಲ್ಲಿ ಅದು ಒಂದು church. So nineteen sixty four December twenty two ಸೈಕ್ಲೋನಿಂದ ಇಲ್ಲೇನೇನು ಇಲ್ಲಿ ಇಲ್ಲಿ ಇದೆಲ್ಲ ಸೈಕ್ಲೋನಿಂದ ಎಲ್ಲ ಎತ್ತಂಗಡಿ ಆಗಿರೋ ಜಾಗ. ಈ ಸೈಕ್ಲೋನ್ ಎಫೆಕ್ಟಿಂದ ಇಲ್ಲಿದ್ದ ವಾಸಿಗಳು ಸಾವಿರದ ಎಂಟುನೂರು ಜನ, ಅಕಾರ್ಡಿಂಗ್ ಟು ಗೂಗಲ್ ಕೊಟ್ಟಿರೋ ರಿಸಲ್ಟ್ ಪ್ರಕಾರ. ಮತ್ತು ನಾನು ನೋಡಿರೋ ವಿಡಿಯೋದಲ್ಲಿ ಒಂದೇ ರಾತ್ರಿ ಅಥವಾ ಸೈಕ್ಲೋನ್ ಕಂಪ್ಲೀಟ್ ಆದಮೇಲೆ ಈ ಊರಿನ ಜನ ಒಬ್ಬರು ಬದುಕಿರಲಿಲ್ಲ, ಒಬ್ಬರು ಸಿಕ್ಕಿಲ್ಲ ಅನ್ನೋ ಹಿಸ್ಟ್ರಿ ಇದೆ. ಸೊ ಇದನ್ನ ಗೋಸ್ಟ್ ವಿಲೇಜ್ ಅಂತ ಯಾಕೆ ಕರೀತಾರೆ ಗೊತ್ತಾಗ್ತಿಲ್ಲ, ಬಟ್ ಇಲ್ಲೇನು ಆ ಥರ ಫೀಲಿಂಗ್ ಇಲ್ಲ. ಇದೇನಿದೆಯಲ್ಲ ಇದು ಚರ್ಚ್. ಆದಷ್ಟು ಝೂಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಚರ್ಚ್, ಅದು ಮುಂದೆ ಎಂಟ್ರೆನ್ಸು ಆವಾಗಲೇ ತೋರಿಸಿದ್ನಲ್ಲ ಅದು. ನೋಡಿ, ಒಂದು ಸೈಕ್ಲೋನ್ ಬಂದರೆ ಈ ಲೆವೆಲ್ಗೆ ಎಫೆಕ್ಟ್ ಆಗುತ್ತೆ ಅಂತ ಇರಬೇಕು. ಇದು ಶಿವನ ದೇವಸ್ಥಾನ ಮಾಡಿದ್ದಾರೆ, ಏನು ಕಟ್ ಕಟ್ಟಿಲ್ಲ, ಜಸ್ಟ್ ಶೆಡ್ ಹಾಕಿ ಸ್ಥಾಪನೆ ಮಾಡಿಲ್ಲ. ಪಕ್ಕದಲ್ಲಿ ನಾಗರಿಕರುಗಳು ಇದ್ದಾವೆ. ಶೂ ಹಾಕಿದೆ, ಹತ್ರಕ್ಕೆ ಹೋಗ್ತೀನಿ, ಒಳಗೆ ಹೋಗಿ. ಇದೆಲ್ಲ ಇದು ನಮಗೆ ವ್ಯೂ, ಬೀಚ್ ವ್ಯೂ. ಇನ್ನು ಊರು ಆ ಕಡೆ ತುಂಬ ಇದೆ, ಹೋಗೋದಿಲ್ಲ. ಬಟ್ ಕತ್ಲಾಗ್ತಿರೋದ್ರಿಂದ ಸ್ವಲ್ಪ ಎಕ್ಸ್ಪ್ಲೋರೇಷನ್ ಕಮ್ಮಿ ಆಗಿದೆ. ಇವತ್ತಿಂದು ಏನಪ್ಪ ಫಾಲ್ಟು ಅಂದರೆ Dhanushkodi ಇದು ಲಾಸ್ಟ್ ಪ್ಲೇಸ್ ವಿಸಿಟಿಂಗ್ ಇದ್ದಿದ್ದು. ಬರಬೇಕಾದ್ರೆ ಕ್ಯಾಮ್ರಾದ ಕನೆಕ್ಷನ್ ಕೊಡೋ ಒಂದು ಸ್ಕ್ರೂನ ಮರ್ತು ಬಂದುಬಿಟ್ಟಿದ್ದೀನಿ. ಸೊ ಅದಕ್ಕೆ ಟ್ರೈ ಇದು ಎಕ್ಸ್ಟೆನ್ಷನ್ ರಾಡಿಗೆ ಮೌಂಟ್ ಮಾಡೋಕ್ಕಾಗಲಿಲ್ಲ, ಇನ್ನೊಂದು ಮೊಬೈಲ್ ಇದಕ್ಕೂ ಮೌಂಟ್ ಮಾಡೋಕ್ಕಾಗಲಿಲ್ಲ, ಹೆಲ್ಮೆಟ್ ಮೌಂಟ್ಗೂ ಮೌಂಟ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಕೈಯಲ್ಲಿ ಮೌಂಟ್ ಇಟ್ಕೊಂಡು ಇದಾದಮೇಲೆ ತಿರ್ಗಾ ಮಾರ್ನಿಂಗ್ ಬಂದು ಆ ರೋಡ್ ಏನಿದೆಯಲ್ಲ ಆ ಶಾರ್ಟ್ನ ಕ್ಯಾಪ್ಚರ್ ಮಾಡಿ ಮತ್ತೆ ನಿಮಗೆ ತೋರಿಸ್ತೀನಿ. ಮತ್ತೆ ಏನು ಎಕ್ಸ್ಪ್ಲೈನ್ ಮಾಡೋದು ಆ ಥರ ಮಾಡಿ ನೋಡಿ. ನಮ್ಮ ಹುಡುಗರು ಮಾಡ್ತಾ ಇರೋ ಕತ್ರಿ ಕೆಲಸ ನೋಡಿ. ವಿಡಿಯೋ ಎಡಿಟಿಂಗ್ ಮಾಡ್ತಾ ವಿಡಿಯೋ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ ಒಬ್ಬೊಬ್ರು ಡಿಸ್ ಡಿಸೈನ್ ಮಾಡಿಕೊಂಡು ಒದಾಡ್ತಾ ಇದ್ದಾರೆ ಬಿದ್ದು ಬಿದ್ದು. ಅಲ್ಲಿ ಇದ್ರಲ್ಲ ಅಲ್ಲಿ ಅಲ್ಲಿ ಕಂಟ್ರಿ ಬ್ರೂಡ್ ಅಲ್ಲಿ ಇದ್ರೆ ನೋಡಿ, ಕೈ ತೋರಿಸ್ತವನ್ ಕಂಟ್ರಿ ಬ್ರೂಡ್ ಅವನು ಅವನು ಅದು ಚೆನ್ನಾಗೈತೆ ಮಗ, ಇದು ಚೆನ್ನಾಗೈತೆ ಅಂತ ಹೇಳು ಹೇಳಿ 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 ಅವನ್ನ ಈ ಕೂತಿರೋರ್ನ ಹಳ್ಳಕ್ಕೆ ಇಳಿಸಿ ಏನೋ ಒಂದ್ ಗತಿ ಮಾಡ್ತಾನೆ ನಮ್ ಸೀನಾ, ಶ್ರೀನಿವಾಸ್ ಅಲಿಯ ಸೀನಾ ಅವನು. ನೋಡು ಈಗ ಒಂದು ವಿಡಿಯೋ ಚೆನ್ನಾಗಿ ಬಂದಿದೆ, ಈಗ ಒಂದು ಅದೇ ತರ ಬೇಕು ನಿನಗೆ, ಏನು ಚೇಂಜಸ್ ಆಗ್ಬಾರ್ದು ಅಂತ ಕೂತಿದ್ದಾನೆ.
ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡ್ತಿದ್ದಾರೆ.
ಆ ಓ
ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್
ಸೀನುಂಗ್ ಒಂದು ಕೈ ಅಗಲಿಸ್ಬಿಟ್ರೆ ಶಾರುಖ್ ಖಾನ್ ತಮ್ಮ ಇದ್ದಂಗ ಅವನೇ ನೋಡಿ.
ಕೇಕು ಹಾಕ ಅಕ್ಷಯ್ ಕುಮಾರ್ ತರ ಅವನು.
ಅಕ್ಷಯ್ ಕುಮಾರ್ ನೋಡಿ ಹೋಗ್ತಾ ಇರೋದು ನೋಡಿ.
ಇಲ್ಲೊಬ್ಬ ಇಲ್ಲೊಬ್ಬ ವಿಜಯ್ ದೇವರಕೊಂಡ ತರ ಅವನೇ, ಇಲ್ಲೊಬ್ಬ ತಲಪತಿ ವಿಜಯ್ ತರ ಅವನು.
ಇಷ್ಟು ಇವತ್ತಿನ ವ್ಲಾಗು. ಇದು ಲಾಸ್ಟ್ ಪ್ಲೇಸು. ಅಂದ್ರೆ ಇನ್ನೂ ಒಂದು ಕೆಲವೊಂದು ಪ್ಲೇಸಸ್ ಇದೆ, ಅಲ್ಲಿ ಒಳಗಡೆ ಕ್ಯಾಮ್ರಾ ಅಲೋ ಮಾಡಿದ್ರೆ ಪೂರ್ತಿ ಕವರೇಜ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್ ಬಾಯ್.